Uttara Kannada ಜಿಲ್ಲೆಯಲ್ಲಿ 1450 ಎಕರೆಯಷ್ಟು ಒಕ್ಕಲೆಬ್ಬಿಸುವಿಕೆಯಿಂದ ಅರಣ್ಯವಾಸಿಗಳು ಆತಂಕಕ್ಕೆ ಒಳಗಾಗಿದ್ದಾರೆ ಎಂದು ಶಿರಸಿಯಲ್ಲಿ ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಪ್ರಸಕ್ತ ವರ್ಷ ಕರ್ನಾಟಕದಲ್ಲಿ 10,000 ಎಕರೆ ಅರಣ್ಯ ಭೂಮಿ ಸಾಗುವಳಿ ಅತಿಕ್ರಮಣ ಪ್ರದೇಶ ಒಕ್ಕಲೆಬ್ಬಿಸಿ ವಶಪಡಿಸಿಕೊಳ್ಳಲು ಅರಣ್ಯ ಇಲಾಖೆ ಗುರಿ ಹೊಂದಿದೆ. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ವಿಚಾರಣಾ ಹಂತದಲ್ಲಿ ಇರುವುದರಿಂದ ಅರಣ್ಯ ಇಲಾಖೆಯ ಆದೇಶದ ಪ್ರಕಾರ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಗುರಿ ಸಾಧಿಸಲು ಅಸಾಧ್ಯ ಎಂದಿರುವ ಅವರು, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮೀನಾಕ್ಷಿ ನೇಗಿ ಅವರು ಲಿಖಿತ ಆದೇಶವನ್ನು ಪ್ರಕಟಿಸಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯು ಪ್ರಮುಖ ಕಾರ್ಯಕ್ಷಮತೆ ಸೂಚಕಗಳು ಮೇಲ್ವಿಚಾರಣೆಯಲ್ಲಿ ಅಧೀನ ಅಧಿಕಾರಿಗಳು ಅರಣ್ಯ ಭೂಮಿಯಿಂದ ಒಕ್ಕಲೆಬ್ಬಿಸುವ ಕಟ್ಟುನಿಟ್ಟಿನ ನಿಯಮ ಪಾಲಿಸಬೇಕೆಂದು ಅವರು ಆದೇಶದಲ್ಲಿ ಸೂಚಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಪರಿಸರ ಸಮತೋಲನ ಕಾಪಾಡುವ ಉದ್ದೇಶದಿಂದ ಅರಣ್ಯ ಅತಿಕ್ರಮಣದ ಪ್ರದೇಶ ವಶಪಡಿಸಿಕೊಳ್ಳುವುದು ಅತಿ ಅವಶ್ಯ. ಅದರಂತೆ ಒಕ್ಕಲೆಬ್ಬಿಸಲು ಶಿಸ್ತಿನ ಕ್ರಮ ಜರುಗಿಸುವಂತೆ ನಿರ್ದೇಶಿಸಿ ವಿವಿಧ ಅರಣ್ಯ ಸರ್ಕಲ್ಗಳಿಗೆ ಪ್ರಸಕ್ತ ವರ್ಷ 2025-26ನೇ ಸಾಲಿನಲ್ಲಿ ಒಕ್ಕಲೆಬ್ಬಿಸುವ ಗುರಿಯನ್ನು ಸಹಿತ ನಮೂದಿಸಿ ಆದೇಶವನ್ನು ಪ್ರಕಟಿಸಿದ್ದು ಇರುತ್ತದೆ ಎಂದು ಅವರು ತಿಳಿಸಿದ್ದಾರೆ.
ಪ್ರಸಕ್ತ ವರ್ಷ ಕರ್ನಾಟಕದಲ್ಲಿ ಸುಮಾರು 10,000 ಎಕರೆ ಅರಣ್ಯವಾಸಿಗಳ ಅತಿಕ್ರಮಣ ಕ್ಷೇತ್ರದಿಂದ ಒಕ್ಕಲೆಬ್ಬಿಸಬೇಕು ಮತ್ತು ಅದರಲ್ಲಿ 1450 ಎಕರೆ ಪ್ರದೇಶ ಉತ್ತರ ಕನ್ನಡದ ಕೆನರಾ ಸರ್ಕಲ್ನಿಂದ ಸಹಿತ ಒಕ್ಕಲೆಬ್ಬಿಸಬೇಕು ಎಂಬ ನಿರ್ದಿಷ್ಟವಾದ ಸೂಚನೆಯು ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯು ಪ್ರಕಟಿಸಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೋರಾಟಗಾರರ ವೇದಿಕೆಯ ಒಂದು ತೀರ್ಮಾನದಂತೆ ಅರಣ್ಯ ಇಲಾಖೆಯ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಈ ಕಾರ್ಯಪಡೆಯಿಂದ ಏನು ಈ ಅಧಿಸೂಚನೆ ಆದೇಶವನ್ನು ಹೊರಹೊಮ್ಮಿದೆಯೋ ಇದು ಅವೈಜ್ಞಾನಿಕ. ಕಾರಣ, ಅರಣ್ಯ ಹಕ್ಕು ಕಾಯ್ದೆ ಅರ್ಜಿಗಳು ವಿಚಾರಣೆ ಹಂತದಲ್ಲಿ ಇರುವುದರಿಂದ ಆ ವಿಚಾರಣೆ ಪೂರ್ವದಲ್ಲಿ ಯಾರನ್ನು ಒಕ್ಕಲೆಬ್ಬಿಸಲಿಕ್ಕೆ ಸಾಧ್ಯತೆ ಇಲ್ಲದ ಅಂಶವು ಕಾನೂನು ಇರುವುದರಿಂದ ಈ ಆದೇಶವು ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ.
ಮುಖ್ಯ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಕಾರ್ಯಪಡೆಯಿಂದ ಪ್ರಕಟಿಸಿಕೊಂಡಿರುವಂಥ ಈ ಆದೇಶದಲ್ಲಿ ಇಡೀ ರಾಜ್ಯದಲ್ಲಿರುವಂಥ ಅರಣ್ಯ ಒತ್ತುದಾರರಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವು ಅತಿಕ್ರಮಣವಾಗಿದೆ ಹೇಳುವುದನ್ನು ಉಲ್ಲೇಖಿಸಲ್ಪಟ್ಟಿದೆ. ಸುಮಾರು 2,70,000 ಎಕರೆ ಪ್ರದೇಶದಷ್ಟು ಶಿವಮೊಗ್ಗದಲ್ಲಿ ಅತಿಕ್ರಮಣವಾಗಿದೆ. ಅವುಗಳಲ್ಲಿ ಪ್ರಸಕ್ತ ವರ್ಷ 2025 ಮತ್ತು 26ರಲ್ಲಿ ಈ ಒಂದು ವರ್ಷದಲ್ಲಿ 3650 ಎಕರೆ ಪ್ರದೇಶವನ್ನು ಒಕ್ಕಲೆಬ್ಬಿಸಬೇಕು ಅಂತ ಹೇಳಿ ಆದೇಶದಲ್ಲಿ ಸೂಚನೆಯಲ್ಲಿ ಪ್ರಕಟಿಸಲ್ಪಟ್ಟಾಗಿದೆ. ಅತಿ ಹೆಚ್ಚು ಅರಣ್ಯ ಅತಿಕ್ರಮಣ ಇರುವಂಥ ಅರಣ್ಯವಾಸಿಗಳಿರುವಂಥ ಪ್ರದೇಶದಲ್ಲಿ ಉತ್ತರ ಕನ್ನಡ ಜಿಲ್ಲೆ, ಅಂದರೆ ಕೆನರಾ ಸರ್ಕಲ್ ಎರಡನೇ ಸ್ಥಾನ. ಇವುಗಳಲ್ಲಿ ಸುಮಾರು 28,000 ಎಕರೆಯಷ್ಟು ಅರಣ್ಯ ಒತ್ತುದಾರ ಕ್ಷೇತ್ರಗಳಿದೆ. ಅವುಗಳಲ್ಲಿ 1450 ಎಕರೆಯನ್ನು ಪ್ರಸಕ್ತ ವರ್ಷ 2025-26ರಲ್ಲಿ ಒಕ್ಕಲೆಬ್ಬಿಸಬೇಕಂತ ಆದೇಶದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಮೂರನೇದು ಚಿಕ್ಕಮಗಳೂರಲ್ಲೂ ಸಹಿತ 27,888 ಎಕರೆ ಪ್ರದೇಶ ಒತ್ತುದಾರ ಕ್ಷೇತ್ರಗಳಿದೆ. ಅವುಗಳಲ್ಲಿ 1250 ಎಕರೆ ಪ್ರದೇಶವನ್ನು ಒಕ್ಕಲೆಬ್ಬಿಸಬೇಕಂತ ಈ ಒಂದು ಆದೇಶದಲ್ಲಿ ಪ್ರಕಟಿಸಲಾಗಿದೆ. ಅದೇ ರೀತಿಯಾಗಿ ಬೆಂಗಳೂರು ಮತ್ತು ಹಾಸನ್ ಸರ್ಕಲ್ ಸಹಿತ ವಿವಿಧ ಕ್ಷೇತ್ರದಲ್ಲಿರುವ ಕ್ಷೇತ್ರಗಳು ಸಹಿತ ಅದನ್ನು ಒಕ್ಕಲೆಬ್ಬಿಸಬೇಕು ಎಂಬುದನ್ನು ಸ್ಪಷ್ಟವಾಗಿ ಆದೇಶ ಉಲ್ಲೇಖಿಸಲ್ಪಟ್ಟಿದೆ. ಈ ಆದೇಶವು ಅವೈಜ್ಞಾನಿಕ ಆಗಿರುವುದರಿಂದ ಇದು ಯಾವುದೇ ರೀತಿಯ ಕಾರ್ಯ ಸಾಧನೆ ಹಾಕಲಿಕ್ಕೆ ಸಾಧ್ಯ ಇಲ್ಲ ಹೇಳುವುದನ್ನು ಪ್ರಸ್ತಾಪ ಮಾಡ್ತಿದ್ದೇವೆ. ಈ ಆದೇಶದಲ್ಲಿರುವಂಥ ವಿಶೇಷವಾದ ಸ್ಪಷ್ಟವಾದ ಅಂಶಗಳೇನಂತ ಹೇಳಿದ್ರೆ, ಈ ವರ್ಷ ಎಷ್ಟು ಒತ್ತುದಾರನ ಒಕ್ಕಲೆಬ್ಬಿಸಬೇಕು, ಅಂಕೆ ಸಂಖ್ಯೆಗೂ ಸಹಿತ ಕರ್ನಾಟಕದಲ್ಲಿರುವಂಥ ಎಲ್ಲ ಅರಣ್ಯ ಇಲಾಖೆ ಸರ್ಕಲಿಗೂ ಸಹಿತ ಒಂದು ಉಲ್ಲೇಖ ಮಾಡಿ ಕ್ಷೇತ್ರವನ್ನು ನಿಗದಿಗೊಳಿಸಿ ಗುರಿಯನ್ನು ಕೊಟ್ಟು ಇವತ್ತು ಈ ಆದೇಶ ಪ್ರಕಟಿಸ ಮಾಡಿರುವುದು ಅತ್ಯಂತ ವಿಶೇಷ.
ರಾಜ್ಯದಲ್ಲಿ ಒಟ್ಟು ಒಕ್ಕಲೆಬ್ಬಿಸುವ ಮತ್ತು 2025-26ನೇ ಸಾಲಿನಲ್ಲಿ ವಿವಿಧ ಸರ್ಕಲ್ಗಳಲ್ಲಿ ಒಕ್ಕಲೆಬ್ಬಿಸಲು ನಿಗದಿಗೊಳಿಸಲಾದ ಅಂಕೆ ಸಂಖ್ಯೆಯಲ್ಲಿ ಶಿವಮೊಗ್ಗ ಸರ್ಕಲ್ಗಳಲ್ಲಿ ಅತಿ ಹೆಚ್ಚು ಅತಿಕ್ರಮಣ ಪ್ರದೇಶ 79,560.7 ಎಕರೆ ಪ್ರದೇಶ ಹೊಂದಿದ್ದು, ಅದರಲ್ಲಿ ಪ್ರಸಕ್ತ 2025-26ನೇ ಸಾಲಿನಲ್ಲಿ 3650 ಎಕರೆ ಒಕ್ಕಲೆಬ್ಬಿಸಲು ಗುರಿ ಹೊಂದಿದೆ. ತದನಂತರ ಉತ್ತರ ಕನ್ನಡ ಅತಿಕ್ರಮಣ ಕ್ಷೇತ್ರ 28,033.26 ಎಕರೆ ಇದ್ದು, ಅದರಲ್ಲಿ 1450 ಎಕರೆ ಪ್ರಸಕ್ತ ವರ್ಷ ಒಕ್ಕಲೆಬ್ಬಿಸಬೇಕೆಂಬ ಗುರಿ ಅರಣ್ಯ ಇಲಾಖೆಯ ಆದೇಶದಲ್ಲಿ ಪ್ರಸ್ತಾಪಿಸಲಾಗಿದೆ.
ಇನ್ನುಳಿದ ಚಿಕ್ಕಮಗಳೂರು ಸರ್ಕಲ್ ಒಟ್ಟು 27,818 ಎಕರೆ ಅತಿಕ್ರಮಣ. ಅದರಲ್ಲಿ ಪ್ರಸಕ್ತ ವರ್ಷ ಒಕ್ಕಲೆಬ್ಬಿಸುವ ಕ್ಷೇತ್ರ 1250. ಬೆಂಗಳೂರು ಸರ್ಕಲ್ ಒಟ್ಟು ಅತಿಕ್ರಮಣ 15,070.7 ಎಕರೆ. ಅದರಲ್ಲಿ 750 ಎಕರೆ ಪ್ರಸಕ್ತ ವರ್ಷ ಒಕ್ಕಲೆಬ್ಬಿಸುವಿಕೆ ಹಾಗೂ ಹಾಸನ್ ಸರ್ಕಲ್ನಲ್ಲಿ ಒಟ್ಟು ಅತಿಕ್ರಮಣ 13,710.8 ಎಕರೆ ಅತಿಕ್ರಮಣವಿದ್ದು, ಪ್ರಸಕ್ತ ವರ್ಷ 700 ಎಕರೆ ಒಕ್ಕಲೆಬ್ಬಿಸುವ ಗುರಿ ಹೊಂದಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. Nudisiri news desk, Sirsi.